ನೀವೇನಾದರೂ ಟ್ರಿಪ್ಗೆ ಹೋಗುವ ಪ್ಲ್ಯಾನ್ ಆಗ್ತಾ ಇದ್ದೀರಾ? ನಾನು ಹೇಳೋ ಸ್ಥಳಗಳಿಗೆ ಹೋಗಿ ಒಂದ್ಸರಿ ಮೈ ರೋಮಾಂಚವೇ ಅನಿಸ್ಬಿಡುತ್ತೆ. ಈ ಮಳೆಗಾಲದಲ್ಲಿ ಇಲ್ಲಿಗೆ ನೀವು ಟ್ರಿಪ್ ಹೋಗಲೇಬೇಕು. ಒಂದ್ಸರಿ ಆದರೂ ನೀವು ಜೀವನದಲ್ಲಿ ಈ ಒಂದು ಮಳೆಗಾಲದಲ್ಲಿ ಇಲ್ಲಿಗೆ ನೀವು ಹೋಗಲೇ ಬರಲೇಬೇಕು. ಇವು ತುಂಬ ತುಂಬ ದೂರನೇ ಇಲ್ಲ. ನೀವೇನಾದರೂ ಬೆಂಗಳೂರಿಂದ ಇದ್ದರೆ ತುಂಬಾ ಹತ್ತಿರನೇ ಇದೆ. ಬೆಂಗಳೂರಿಗೆ ಮಾತ್ರ ತುಂಬ ಹತ್ತಿರನೇ ಇದೆ. ಬನ್ನಿ, ಅದ್ರ ಬಗ್ಗೆ ಹೇಳ್ತೀನಿ. ಮಳೆಗಾಲ ಅಂದರೆ ಮನಸ್ಸಿಗೆ ತಣ್ಣನೆಯ ಅನುಭವ. ಮಂಜು, ಮಳೆ ಹನಿಯೇ ಹಸಿರು ಗಿರಿಗಳನ್ನು ನೋಡುವ ಸಂತೋಷವೇ ಬೇರೆ. ಇಂತಹ ಪ್ರಾಕೃತಿಕ ಶೋಭೆಯ ಸವಿಯನ್ನು ಅರಿಯಲು ಮಳೆಗಾಲದಲ್ಲಿ ಪ್ರವಾಸ ತೀರ್ಥಕ್ಷೇತ್ರದಷ್ಟೇ ಆದ್ಯತೆ ಪಡೆದಿದೆ. ಇಂದಿನಿಂದ ಲೇಖನದಲ್ಲಿ ಮಳೆಗಾಲದ ಮ್ಯಾಜಿಕ್ ನೋಡಲು ಅಪ್ರತಿಮ ಪ್ರವಾಸ ತಾಣಗಳಿವೆ, ಬನ್ನಿ ಹೇಳ್ತೀನಿ. ನಂಬರ್ 1, ಆಗುಂಬೆ. ಕರ್ನಾಟಕದ ಚಿರಾಪುಂಜಿ. ಬೆಂಗಳೂರಿಂದ ಸುಮಾರು 350 ಕಿಲೋಮೀಟರ್ ದೂರದಲ್ಲಿರುವ ಆಗುಂಬೆ ಮಳೆಗಾಲದಲ್ಲಿ ಸಂಪೂರ್ಣ ಹಸಿರಿನಲ್ಲಿ ಮುಳುಗಿರುತ್ತದೆ. ಇಲ್ಲಿನ ದಟ್ಟಾರಣ್ಯಗಳು, ಜೋಡುಗುಂಡಿ, ಬಕರಣ ಜಲಪಾತಗಳು ಪ್ರಕೃತಿಯ ನೈಸರ್ಗಿಕ ವೈಭವವನ್ನೇ ತೋರಿಸುತ್ತದೆ. ದೋ ಎಂದು ಸುರಿಯುವ ಮಳೆ ನಡುವೆ ಇಲ್ಲಿಗೆ ಭೇಟಿ ನೀಡುವ ನಿಜಕ್ಕೂ ಮಾಯಾ ಅನುಭವ. ನಂಬರ್ 2, ಸಕಲೇಶ್ಪುರ. ಮಳೆಗಾಲದ ಫೈಟಿಂಗ್. ಸಕಲೇಶ್ಪುರ ಸುತ್ತಲಿನ ಕಾಫಿ ತೋಟಗಳು, ಬಿಸಿಲೆ ಘಾಟ್, ಮಂಜರಾಬಾದ್ ಕೋಟೆ ಮಳೆಗಾಲದಲ್ಲಿ ಹೊಸ ಹೊಸ ರೂಪ ಪಡೆಯುತ್ತವೆ. ಬೆಂಗಳೂರಿಂದ ಸುಮಾರು 220 ಕಿಲೋಮೀಟರ್ ದೂರದಲ್ಲಿರುವ ಈ ಸ್ಥಳಕ್ಕೆ ಪ್ರವಾಸಿಗರು ಅದ್ಭುತ ಅನುಭವವನ್ನು ನೀಡುತ್ತದೆ. ನಂಬರ್ 3, ಶಿವನ ಸಮುದ್ರ. ಜಲಪಾತಗಳ ವೈಭವ. ಮಳೆಗಾಲದಲ್ಲಿ ಗಗನಚುಕ್ಕಿ ಮತ್ತು ಭರಚುಕ್ಕಿ ಜಲಪಾತಗಳು ಬೋರ್ಗರೆಯುವ ಶಬ್ದದೊಂದಿಗೆ ಕಾಣಿಸಿಕೊಳ್ಳುವ ದೃಶ್ಯ ನಿಜಕ್ಕೂ ಮನ ಮೈ ಸೆಳೆಯುತ್ತದೆ. ಬೆಂಗಳೂರಿನಿಂದ ಸುಮಾರು ಕೇವಲ 135 ಕಿಲೋಮೀಟರ್ ದೂರದಲ್ಲಿರುವ ಈ ಸ್ಥಳ ಒಂದು ದಿನಕ್ಕೆ ಟ್ರಿಪ್ಗೆ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ನಂಬರ್ 4, ಕೂರ್ಗ್. ಮಳೆ ಹನಿಗಳ ಹಸಿರು ತಂಗಾಳಿ. ಕೂರ್ಗ್ ಅಥವಾ ಮಡಿಕೇರಿ ಪ್ರಕೃತಿ ಪ್ರಿಯ ಸ್ವರ್ಗ. ಸುಮಾರು 260 ಕಿಲೋಮೀಟರ್ ದೂರದಲ್ಲಿರುವ ಈ ತಾಣ ಮಳೆಗಾಲದಲ್ಲಿ ಕಾಫಿ ತೋಟಗಳ ಸುಗಂಧ, ಮಂಜು, ಜಲಪಾತಗಳ ರೋಮಾಂಚನದಿಂದ ತುಂಬುತ್ತಿರುವ ಅಬ್ಬೆ ಫಾಲ್ಸ್, ಇರುಪ್ಪು ಫಾಲ್ಸ್ ಇಲ್ಲಿನ ಪ್ರಮುಖ ಆಕರ್ಷಣೀಯ ಸ್ಥಳಗಳಾಗಿವೆ. ನಂಬರ್ 4, Chikkamagaluru. ಹಸಿರಿನ ರಾಜಧಾನಿ ಚಿಕ್ಕಮಗಳೂರು ವರ್ಷಾದ್ಯಂತ ಸುಂದರವಾದರೂ ಮಳೆಗಾಲದಲ್ಲಿ ಇಲ್ಲಿನ ಅಬ್ಬೆ ಫಾಲ್ಸ್, ಮುಳ್ಳಯ್ಯನಗಿರಿ ಬೆಟ್ಟಗಳು ನಿಜಕ್ಕೂ ಲೈವ್ ಪೇಂಟಿಂಗ್ಗಳಂತೆ ಕಾಣಿಸುತ್ತವೆ. ಸುಮಾರು ಇದು 240 ಕಿಲೋಮೀಟರ್ ದೂರದಲ್ಲಿರುವ ಈ ತಾಣ ಪ್ರಕೃತಿಯನ್ನು ನೆನೆಯಲು ಸೂಕ್ತವಾದ ಸ್ಥಳ. ಲಾಸ್ಟ್ನೇದು ಕಬಿನಿ ವನ್ಯಜೀವ ಅಭಯಾರಣ್ಯ. ಮಳೆಯ ನಡುವೆ ಸಫಾರಿ. ಮಳೆಗಾಲದಲ್ಲಿ ಕಬಿನಿ ನದಿ ಉಕ್ಕಿ ಹರಿಯುತ್ತದೆ. ಇಲ್ಲಿ ಸಫಾರಿ ಮಾಡುವ ಅನುಭವವೇ ಬೇರೆ. ಆನೆ, ಹುಲಿ, ಜಿಂಕೆ ಮತ್ತು ಹಲವಾರು ಪಕ್ಷಿಗಳ ವೀಕ್ಷಣೆಗೆ ಇದು ಪರ್ಫೆಕ್ಟ್ ಜಾಗ. ಆದರೆ ಮಳೆ ಹೆಚ್ಚು ಇದ್ದರೆ ಸುರಕ್ಷತೆಯಿಂದ ಪ್ರಾಮುಖ್ಯತೆಯನ್ನು ನೀವು ಇಲ್ಲಿ ನೀಡಬೇಕು.
ಮಳೆಗಾಲದಲ್ಲಿ ಪ್ರಯಾಣ ನಿಸ್ಸಂದೇಹವಾಗಿ ಅದ್ಭುತ ಅನುಭವ. ಅಂದರೆ ಸುರಕ್ಷತೆ, ಹವಾಮಾನ ಮತ್ತು ರಸ್ತೆ ಪರಿಸ್ಥಿತಿಯನ್ನು ಗಮನದಲ್ಲಿಟ್ಟುಕೊಂಡು ಯೋಜನೆ ರೂಪಿಸಬೇಕು. ಪ್ರಕೃತಿಯ ಮ್ಯಾಜಿಕ್ ನೋಡಿ ಹಸಿರು ಜಗತ್ತಿನಲ್ಲಿ ತಲ್ಲೀನವಾಗುವ ಸಮಯವಿದು. ನೋಡಿ, ಈ ಸ್ಥಳಗಳಿಗೆ ಹೋಗಿ ನೀವು ತುಂಬಾ ಆರಾಮಾಗಿ ಮನಸ್ಸಿಗೆ ಒಂಥರ ನೆಮ್ಮದಿಯಾಗುತ್ತೆ, ಪೀಸ್ ಆಫ್ ಫುಲ್ ಆಗಿರ್ತೀರ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಹೊಸ ಹೊಸ ತಾಣಗಳಿಗೆ ಭೇಟಿ ನೀಡುವ ಮುಂಚೆ ನಮ್ಮ ಚಾನಲಲ್ಲಿ ಒಂದೇ ಒಂದು ವಿಡಿಯೋ ನೋಡಿಕೊಂಡು ಹೋಗಿ, ನಿಮಗೂ ಖುಷಿಯಾಗುತ್ತದೆ. ಎಲ್ರಿಗೂ ಧನ್ಯವಾದ.